ಸೊ ಇದು ಫುಲ್ ಬಿಲ್ ಅಲ್ಲ ಹಂಗಾದ್ರೆ?
ನಾನು ಕೊಟ್ಟಿರೋ ಫುಲ್ ಬಿಲ್ ಅಲ್ಲ.
ಹಾಗಾದರೆ ಸೊ ಆಲ್ಮೋಸ್ಟ್ ಹಂಡ್ರೆಡ್ ಪ ಹಾಂ ಬಂದಿದೆ.
ನನ್ನ ನನ್ನ ಅಮೌಂಟ್ ಬಂದಿದೆ ನನಗೆ, ಬಂದಿದೆ.
ಓ, ವೆರಿ ಗುಡ್ ವೆರಿ ಮೇಡಮ್. ನೀವು ಇದೆಲ್ಲ ಐಟಮು ಯಾವಾಗ ತಗೊಂಡಿರೋದು? ಇಪ್ಪತ್ತ್ಮೂರು ನಾಲ್ಕು ಇಪ್ಪತ್ತೆರಡು, ಅಂದರೆ ಆಲ್ಮೋಸ್ಟು ಮೂರು ವರ್ಷ ಆಯಿತು, ಮೂರು ಮೂರುವರೆ ವರ್ಷ ಆಯಿತು.
ಹೌದು,
ಮೂರನೇ ತಿಂಗಳಲ್ಲಿ, ಆಮೇಲೆ ನಾಲ್ಕನೇ ತಿಂಗಳಲ್ಲಿ ಇದೆಲ್ಲ ತೊಗೊಂಡಿದ್ದೀರಾ. ಬಟ್ ನೀವು ಯೂಸೇ ಮಾಡಿಲ್ಲ ನೋಡಿ. ನಾವು ಕೊಟ್ಟಿರೋ ಟ್ಯಾಗ್ ಕೂಡ ಹಂಗೆ ಇದೆ. ಯಾಕೆ ಮೇಡಮ್ ಯೂಸ್ ಮಾಡಿಲ್ಲ?
ಎಲ್ಲೂ ಹೋಗಲ್ಲ ಸರ್. ಬ್ಯಾಕಪ್ ಪ್ಲಾನ್ ಅಂತ ತಗೊಂಡು ಇಟ್ಕೊಂಡಿರ್ತೀವಿ.
ಹಾಂ,
ಆ, ಕಷ್ಟ ಬಂದಾಗ ಮಾಮೂಲಾಗಿ ಈಗ ಗೋಲ್ಡ್ ಜ್ಯುವೆಲ್ಸು ಇದೆಲ್ಲಾನು ಪ್ಲೆಡ್ಜ್ ಮಾಡಿರ್ತೀವಿ ಅಂದ್ಬಿಟ್ಟು.
ಹೌದು, ಕರೆಕ್ಟೇ,
ಆಮೇಲೆ ಸೇಫ್ಟಿಗೆ ಇನ್ನೊಂದೇನಂದ್ರೆ ಗೋಲ್ಡ್ ಜ್ಯುವೆಲ್ಸ್ ಹಾಕೊಂಡು ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ.
ಹೌದು.
ಹಾಗಾಗಿ ಸಿಲ್ವರ್ ಸ್ವಲ್ಪ ಸೇಫ್ ಅನ್ನೋ ರೀಸನ್ಗೋಸ್ಕರ ತಗೋತೀವಿ. ಮತ್ತೆ ಡಿಸೈನ್ಸ್ ನಿಮ್ಮ ಹತ್ರ ತುಂಬಾ ಚೆನ್ನಾಗಿದೆ. ಡಿಟ್ಟೋ ಗೋಲ್ಡ್ ಹೇಗಿದೆಯೋ.
ನೀವು ಇದನ್ನೇನಾದರೂ ನೀವು ಯೂಸ್ ಮಾಡಿದ್ದಿದ್ರೆ ನಾನು ನಿಮ್ಮನ್ನು ಕ್ವಾಲಿಟಿ ಬಗ್ಗೆ ಕೇಳ್ತಾ ಇದ್ದೆ, ಪಾಲಿಶಿಂಗ್ ಕ್ವಾಲಿಟಿ ನಮ್ಮದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಕೇಳ್ತಾ ಇದ್ದೆ.
ಹೌದು.
ಬಟ್ ನೀವು ಇಲ್ಲಿ ಯೂಸೇ ಮಾಡಿಲ್ಲ, ಹಂಗೆ ತಂದ್ಬಿಟ್ಟಿದ್ದೀರಾ ನಮಗೆ.
ಅಲ್ಲ, ಯೂಸ್ ಮಾಡದೇ ಇದ್ರು ನಾನು ತಗೋಬೇಕಾದ್ರೆ ನೋಡಿದ್ದೀನಿ, ಡಿಟ್ ಅದು ಗೋಲ್ಡ್ ಡಿಸೈನ್ ಹೇಗಿದೆಯೋ ಹಾಗೆ ಇದೆ. ನಾನು ಹಾಕೊಂಡಿದ್ರು ಎಷ್ಟೋ ಜನ ಕೇಳ್ತಿದ್ರು.
ಬಟ್ ನಾವು ವಾಪಸ್ ಬಂತು ಅಂದರೆ ನಾವು ಖಂಡಿತ ಸಿಲ್ವರ್ ವ್ಯಾಲ್ಯೂ ಕೊಡ್ತೀವಿ ನಿಮಗೆ ಅಂತ ಹೇಳ್ತಾನೆ ಇದ್ವಿ.
ಇದಲ್ದೇನೆ ಇನ್ನು ಹಾ
ಅವತ್ತು ಹೇಳಿದ್ವಿ, ಇವತ್ತು ಹೇಳಿದ್ವಿ.
ಹೌದು ಸರ್,
ಸೊ ಬಂದ ಮೇಲೆ ನೀವು ವಾಪಸ್ ತಂದಿದ್ದೀರಾ. ನೀವು ಯೂಸ್ ಮಾಡಿದರೂ ಮಾಡಿಲ್ಲ ಅಂದರೂ ಸಿಲ್ವರ್ ವ್ಯಾಲ್ಯೂ ಅಂತೂ ನಿಮಗೆ ಬಂದೇ ಬರುತ್ತೆ, ಅದು ನಮ್ಮ guarantee.
ಹೌದು ಸರ್,
Six thousand six ninety three ಆಯಿತು. ನೀವು ತರ್ಟಿ ಫೈವ್ ತೌಸಂಡ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದರೆ ತರ್ಟಿ ಫೈವ್ ತೌಸಂಡು ಕೊಟ್ಟಿದ್ದೀನಿ ನಿಮಗೆ ಕ್ಯಾಶ್. ಹೌದಾ? ನಾವು ಎಲ್ಲ ನಾವು ಹೇಳಿದ್ದು ಕರೆಕ್ಟೇನಾ ಮೇಡಮ್?
ಹೌದು ಸರ್, ಹೌದು ಸರ್.
ಫೈವ್ ಅವಾಗ ನಾವೆಲ್ಲರಿಗೂ ಫೈವ್ ಇಯರ್ಸ್ ಯೂಸ್ ಮಾಡಿ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುತ್ತೆ ಅಂತ ಹೇಳ್ತಾ ಇದ್ವಿ.
ಹ್ಮ್
ಸೊ ಇವಾಗ ಇನ್ನೂ ಸಹ ಮೂರುವರೆ ವರ್ಷಕ್ಕೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಬಂದಿದೆ. ಇನ್ನು ಸ್ವಲ್ಪ ದಿನ
ಇದು ನಾನು ಎಲ್ಲ ಜ್ಯುವೆಲ್ಸು ರಿಟರ್ನ್ ಮಾಡಿಲ್ಲ ಸರ್, ಇನ್ನೂ ಇದ್ರಲ್ಲಿ ಕೆಲವು ಇಟ್ಕೊಂಡಿದ್ದೀನಿ.
ಇನ್ನೂ ಇದಾವಾ? ಹೌದಾ?
ಹಾಗಾಗಿ ಫುಲ್ ಬಿಲ್ ಅಲ್ಲ.
ಫುಲ್ ಬಿಲ್ ಅಲ್ಲ ಹಂಗಾದರೆ? ಹಾಗಾದರೆ ಸೊ ಆಲ್ಮೋಸ್ಟ್ ಹಂಡ್ರೆಡ್ ಪ ಹಾಂ ಬಂದಿದೆ.
ನನ್ನ ನನ್ನ ಅಮೌಂಟ್ ಬಂದಿದೆ ನನಗೆ, ಬಂದಿದೆ.
ಓ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಐಟಮ್ ನಿಮ್ಗೆ ವಾಪಸ್ ಕೊಟ್ಟಿದ್ದೀರಾ.
ಹ್ಮ್
ಬಟ್ ಇಲ್ಲಿ ಬಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಐಟಮ್ಸ್ ನೀವು ತಗೊಂಡಿದ್ದು.
ಹ್ಮ್ ಏಳು ಆರು ಇನ್ನೂ ನನ್ನ ಹತ್ರ ಇದೆ.
ಸೊ ನಮಗೆ ಕೊಟ್ಟಿರೋದು ಏಳೇ. ಸೊ ಏಳು ಐಟ್ ಏಳು ಐಟಮ್ಗೆ ನಾನು ಮೂವತ್ತೈದು ಸಾವಿರ ನಿಮಗೆ ಕೊಟ್ಟಿದ್ದೀನಿ.
ಹೌದು ಹೌದು
ಸೊ ನೀವೇ ಹೇಳ್ತಾ ಇದ್ದೀರಾ ನಾನು well I am very well satisfied.
ಹೌದು
ಇದರಲ್ಲಿ ಎಂಟು ಸಾವಿರ ಏನು ಕಡಿಮೆ ಆಗಿದೆ, ಇದು ಎಂಟು ಸಾವಿರಕ್ಕಿಂತ ಜಾಸ್ತಿ ಇದೆ, ನನ್ನ ಹತ್ರ ಐಟಮ್ ಇದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಸರ್, ನನ್ನ ಅಮೌಂಟ್ ನನಗೆ ರಿಟರ್ನ್ ಬಂದಿದೆ, worth.
<laughs> Thank you madam, thank you so much.
ನೋಡಿ ಸರ್.